ಈಗ ಇದು ಕಂಡದ್ದಿಷ್ಟು. ಇದರಲ್ಲಿ ನಮ್ಗೆ ಅಚ್ಚರಿ ಅನ್ನುವಂಥದ್ದು, ಕೆಲವು ಕಂಪನಿಗಳ ಟರ್ನ್ ಓವರ್ ಐವತ್ತು ಕೋಟಿ ವರ್ಷಕ್ಕೆ, ಅವರು ಎಲೆಕ್ಟ್ರೋ ಬಾಂಡ್ ಖರೀದಿ ಖರೀದಿ ಮಾಡಿರೋದು ಇನ್ನೂರು ಕೋಟಿ ಮುನ್ನೂರು ಕೋಟಿ. ಜನಸಾಮಾನ್ಯರು ಅರ್ಥ ಮಾಡ್ಬೇಕು, ಇವರು ದೇಶಭಕ್ತರಲ್ಲ, ಇವರು ಧರ್ಮ ರಕ್ಷಕರಲ್ಲ, ಇವರು ಗಡಿ ಸೈನಿಕರ ಬಗ್ಗೆ ಯಾವ ಕಾಳಜಿ ಕೂಡ ಇಲ್ಲ. ಅದೆಲ್ಲವನ್ನ ಬಳಸಿಕೊಂಡು ಇವರು ಕಾರ್ಪೊರೇಟ್ ಕಂಪನಿಗಳ ಹಿತವನ್ನ ಕಾಯ್ತಾರೆ. ಇವರು ಅದಕ್ಕೆ ಬೇಕಾದ ಸಂಪತ್ತನ್ನು ಇವರು ಕಿಕ್ ಬ್ಯಾಕ್ ಅನ್ನ ಪಡಿತಾರೆ ಅಷ್ಟೇ. ಅದು ಜನ ನಿಜವಾಗಿಯೂ ಕೂಡ ಈಗ ಕಮ್ಯುನಿಸ್ಟ್ ಪಕ್ಷವನ್ನು ದೇಶದ್ರೋಹಿ ಅಂತ ಬಿಂಬಿಸ್ತಾರೆ.
ಈ ಚುನಾವಣಾ ಬಾಂಡ್ ಹದಿನಾರು ಸಾವಿರದ ಇನ್ನೂರ ಹದಿನೆಂಟು ಕೋಟಿ ರೂಪಾಯಿ ಏನಿದೆ, ಅದರಲ್ಲಿ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ತನ್ನ ಘನತೆಯನ್ನು ಎತ್ತಿ ತೋರಿಸಿ ಈ ಮುಖಾಂತರ ಆ ಚುನಾವಣಾ ಬಾಂಡ್ನ ಅಲ್ಲಿ ಯಾರೆಲ್ಲ ಹಣ ತಗೊಂಡಿದ್ದಾರೆ ಅಂದರೆ ಬಟ್ಟ ಬಯಲಾಗಿದೆ.
ಚುನಾವಣಾ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಇವತ್ತು ಇಡೀ ದೇಶದಲ್ಲಿ ಸಂಚಲನ ಉಂಟಾಗಿರುವಂಥದ್ದು. ಕೋಟಿ ಕೋಟಿ ಲೆಕ್ಕದಲ್ಲಿ ಬೇರೆ ಬೇರೆ ಪಕ್ಷಗಳು ದೇಣಿಗೆಯನ್ನು ಸಂಗ್ರಹ ಮಾಡಿರುವಂಥದ್ದು. ಅದ್ರಲ್ಲಿ ಕೂಡ ಭಾರಿ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ದೇಣಿಗೆಯೋ ಅಥವಾ ಒಂಥರ ಇಂಡೈರೆಕ್ಟ್ ಆಗಿ ಸುಲಿಗೆ ಮಾಡಿದ್ದೋ ಅನ್ನುವಂಥ ವಿಚಾರಗಳು ಇವತ್ತು ಚರ್ಚೆಗೆ ಒಳಗಾಗ್ತಾ ಇದೆ. ಎಲ್ಲದರ ನಡುವೆ ಒಂದು ಭಿನ್ನ ಅನ್ನುವಂಥ ವಿಚಾರ ಅಥವಾ ನೆಲೆಗಟ್ಟು ಅದು ಎಡಪಕ್ಷಗಳದು. ನೀವು ಈ ಚುನಾವಣಾ ಬಾಂಡ್ ಅಥವಾ ಚುನಾವಣಾ ಬಾಂಡ್ ಮೂಲಕ ಯಾರೆಲ್ಲ ದುಡ್ಡು ಸಂಗ್ರಹ ಮಾಡಿದ್ದಾರೆ ಅಂತ ನೋಡಿದರೆ ಅದರಲ್ಲಿ ಬಿಜೆಪಿ ಆದಿಯಾಗಿ ಕಾಂಗ್ರೆಸ್ ಅಥವಾ ಜೆ ಡಿ ಎಸ್ ಅಥವಾ ಶಿವಸೇನೆ, ಟಿ ಡಿ ಪಿ ಇತ್ಯಾದಿ ಇತ್ಯಾದಿಯಾಗಿ ಶಿವಸೇ ಆಗಿ ಬೇರೆ ಬೇರೆ ಪಕ್ಷಗಳು ಆ ಪಟ್ಟಿಯಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಆದರೆ ಆ ಇಡೀ ಪಟ್ಟಿಯಲ್ಲಿ ಎಲ್ಲಿ ಕೂಡ ನಿಮಗೆ ಲೆಫ್ಟ್ ಪಾರ್ಟಿ ಅಥವಾ C P M, C P I ಎಲ್ಲ ಕೂಡ ಕಾಣಲಿಕ್ಕೆ ಸಿಗುವುದಿಲ್ಲ. ಸೊ ಹಾಗಿದ್ರೆ ಅವರ ರಾಜಕೀಯ, ಅವರು ಹೇಗೆ ರಾಜಕೀಯ ಮಾಡಿಕೊಂಡು ಬರ್ತಾರೆ, ಈ ಎಲ್ಲ ವಿಚಾರವಾಗಿ ಆ ನಿಮಗೆ ಒಂದಷ್ಟು ಇನ್ಪುಟ್ಗಳನ್ನು, ಒಂದು ಒಳ್ಳೆಯ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ನಾನು ಮಂಗಳೂರಿನ ಸಿ ಪಿ ಎಂ ಕಚೇರಿಯ ಮುಂದೆ ಇದೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ನಮ್ಮ ಜೊತೆಗೆ ಸಿ ಪಿ ಎಂ ಪಕ್ಷದ ಮುಖಂಡರಾಗಿರುವಂಥ ಯಾದವ್ ಶೆಟ್ಟಿಯವರು, ಆಮೇಲೆ ಮುನೀರ್ ಕಾಟಿಪಳ್ಳ ಅವರು, ಜೊತೆಗೆ ಸುನೀಲ್ ಕುಮಾರ್ ಬಜಾಲ್ ಅವರು ಇದ್ದಾರೆ. ನಾನು ಅವರನ್ನು ಮಾತಾಡಿಸ್ತಾ ಹೋಗ್ತೇನೆ. ಈಗ ಯಾದವ್ ಶೆಟ್ಟಿ ಅವರೇ, ಎಸ್, ನೀವು ಭಾರಿ ಧೈರ್ಯದಿಂದ ನಾವು ಇವತ್ತು ನೋಡ್ತಾ ಇದ್ದೇವೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಮಾಧ್ಯಮದಲ್ಲಿ ನೀವು ಹೇಳ್ತಾ ಇದ್ದೀರಿ, ನೋಡಿ ಈ ಎಲೆಕ್ಟ್ರಲ್ ಬಾಂಡ್ ಮೂಲಕ ನಾವು ದುಡ್ಡು ಸಂಗ್ರಹ ಮಾಡಿಲ್ಲ ಅಂತ. ಯಾವ ನೆಲೆಯಲ್ಲಿ ನೀವಾಗಿದ್ರೆ ರಾಜಕೀಯವನ್ನು ಮಾಡ್ತಾ ಬರ್ತೀರಿ? ಜನಸಾಮಾನ್ಯರಲ್ಲಿ ಪ್ರಶ್ನೆ ಏನಂತ ಹೇಳಿದ್ರೆ, ರಾಜಕೀಯ ಮಾಡಬೇಕಿದ್ರೆ ದುಡ್ಡು ಬೇಕು ಅಂತ.
ಇಲ್ಲ, ನಮ್ಮ ಪಕ್ಷ ಒಂದು ಶಿಸ್ತುಬದ್ಧವಾದ ಸೈದ್ಧಾಂತಿಕ ತಳಹದಿಯುಳ್ಳ ರಾಜಕೀಯ ಪಕ್ಷ.
ಹ್ಮ್ ಹ್ಮ್
ಜನರಿಂದ ಜನರಿಗೋಸ್ಕರವೇ ನಾವು ಜನರ ಸಮಸ್ಯೆಗಳ ಆಧಾರದಲ್ಲಿ ಈ ಪಕ್ಷವನ್ನು ಕಟ್ಟಿದ್ದೇವೆ.
ಹ್ಮ್ ಹ್ಮ್
ಖಂಡಿತ ಕೂಡ ನಾವು ಅಡ್ಡದಾರಿಯಲ್ಲೇ ಆಗಲಿ ಭ್ರಷ್ಟಾಚಾರ ದಾರಿಯಲ್ಲಿ ನಮ್ಮ ಪಕ್ಷ ಹೋಗೋದಿಲ್ಲ.
ಹ್ಮ್
ಈ ಚುನಾವಣಾ ಬಾಂಡ್ ಹದಿನಾರು ಸಾವಿರದ ಇನ್ನೂರ ಹದಿನೆಂಟು ಕೋಟಿ ರೂಪಾಯಿ ಏನಿದೆ, ಅದರಲ್ಲಿ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ತನ್ನ ಘನತೆಯನ್ನು ಎತ್ತಿ ತೋರಿಸಿ
ಹ್ಮ್
ಈ ಮುಖಾಂತರ ಆ ಚುನಾವಣಾ ಬಾಂಡ್ನಲ್ಲಿ ಯಾರೆಲ್ಲ ಹಣ ತಗೊಂಡಿದ್ದಾರೆ ಅಂದರೆ ಬಟ್ಟ ಬಯಲಾಗಿದೆ. ಅದರಲ್ಲಿ ನಮ್ಮ ಪಕ್ಷ ಇಲ್ಲ. ಇದು ಸಿ ಪಿ ಎಂ ಪಕ್ಷ ಒಂದು ಸಚ್ಚಾರಿತ್ರ್ಯವುಳ್ಳ, ಪ್ರಾಮಾಣಿಕ, ಯಾವುದೇ ಭ್ರಷ್ಟಾಚಾರ ನಡೆಸದ ಶಿಸ್ತುಬದ್ಧವಾದ ಪಕ್ಷ ಅಂತ ಅದರಲ್ಲಿ ಗೊತ್ತಾಗ್ತದೆ.
ರಾಜಕೀಯ ಅನ್ನುವಂತಹದ್ದು ಜನರ ಪರವಾಗಿರ್ಬೇಕು ಅಂತ ನಮ್ಮ ಕಮ್ಯುನಿಸ್ಟ್ ಪಕ್ಷದ ನಿಲುವು. ಅದರಲ್ಲಿಯೂ ಕೂಡ ಈ ಶೇಕಡ ತೊಂಬತ್ತರಷ್ಟಿರುವಂತಹ ದುಡಿಯುವ ಜನಗಳು, ಅದು ಕಾರ್ಮಿಕರಿರ್ಬೋದು, ರೈತಾಪಿಗಳಿರ್ಬೋದು, ಕೃಷಿ ಕೂಲಿಕಾರರಿರ್ಬೋದು, ಈ ರೀತಿಯಾದಂತಹ ತಳ ಸಮುದಾಯ, ತಳ ವಿಭಾಗದ ದುಡಿಯುವ ಜನರ ಪರವಾಗಿ ರಾಜಕಾರಣ ಇರಬೇಕು ಅಂತ ಕಮ್ಯುನಿಸ್ಟ್ ಪಕ್ಷಗಳ ಒಂದು ನಿಲುವು, ಘೋಷಿತವಾದಂಥ ನಿಲುವು. ನಮ್ಮ ಐಡಿಯಾಲಜಿ ಆ ತೊಂಬತ್ತು ಶೇಕಡ ಜನರ ಪರವಾಗಿರುವಂತ ಐಡಿಯಾಲಜಿ. ನಾವು ಅವರ ಪರವಾಗಿ ರಾಜಕಾರಣ ಮಾಡ್ತೀವಿ ಅಂತ ಅಂದಾಗ ನಾವು ಸಹಜವಾಗಿ ಆ ತೊಂಬತ್ತು ಶೇಕಡ ಜನರನ್ನೇ ನಾವು ಅವಲಂಬಿಸಿರ್ಬೇಕು. ಹತ್ತು ಶೇಕಡ ಯಾರು ಶೋಷಕ ವರ್ಗ ಏನಿದೆ, ಬಂಡವಾಳಶಾಹಿಗಳು, ದುಡ್ಡಿರುವವರು, ಜಮೀನ್ದಾರರು, ಫ್ಯೂಡಲ್ ವ್ಯವಸ್ಥೆಯ ಪರವಾಗಿರುವವರು, ಬೇರೆ ಬೇರೆ ಲಾಬಿಗಳು, ಅವರ ಅವರೇ ಈ ತೊಂಬತ್ತು ಶೇಕಡ ಜನರನ್ನು ಶೋಷಿಸುವವರು. ನಾವು ಈ ತೊಂಬತ್ತು ಶೇಕಡ ಜನರ ಪರವಾಗಿದ್ದೀವಿ ಅಂದ್ರೆ ಈ ತೊಂಬತ್ತು ಶೇ ಹತ್ತು ಶೇಕಡ ಜನರಿಂದ ನಾವು ದೂರ ಇರಬೇಕು. ಅವರಿಂದ ನಾವು ಪ್ರಾಯೋಜಕತ್ವವನ್ನು ಪಡೆದು ತೊಂಬತ್ತು ಶೇಕಡ ಜನರನ್ನು ಉದ್ಧಾರ ಮಾಡ್ತೀವಿ ಅಂದ್ರೆ ಅದರಷ್ಟು ದೊಡ್ಡ ತಮಾಷೆ ಇನ್ನೊಂದಿಲ್ಲ. ಅದರಿಂದಾಗಿ ನಾವೊಂದು ಸೈದ್ಧಾಂತಿಕವಾಗಿ ದುಡಿಯುವ ಜನರ ಪಕ್ಷ, ಅದರಿಂದಾಗಿ ನಾವು ಈ ದುಡಿಸ್ಕೊಳ್ಳುವಂತ ಜನರ ವಿರುದ್ಧ ಇದ್ದೀವಿ. ಅದರಿಂದಾಗಿ ಅವರ ಪರವಾಗಿ ನಾವು ದುಡ್ಡು ಪಡೆಯಲ್ಲ. ನಮ್ಗೆಲ್ಲಿಂದ ದುಡ್ಡು ಅಂತ ಕೇಳಿದಾಗ ನಾವು ಜನರ ಹತ್ರ ಕೇಳ್ತೀವಿ. ನಾವೀಗ ಬಹಳ ದೊಡ್ಡ ರೀತಿಯ ಕಾರ್ಮಿಕ ಸಂಘಟನೆಗಳು, ಕಾರ್ಮಿಕರು ನಮ್ಮ ಜೊತೆಗಿದ್ದಾರೆ, ರೈತ ಸಂಘಟನೆಗಳು ನಮ್ಮ ಜೊತೆ, ರೈತರು ಇದ್ದಾರೆ ನಮ್ಮ ಸಂಘಟನೆಗಳಲ್ಲಿ, ಜನಸಾಮಾನ್ಯರಿದ್ದಾರೆ. ನಾವು ಅವ್ರ ಹತ್ರ ಕೇಳ್ತೀವಿ, ನಾವು ಅವ್ರ ಹತ್ರ ದುಡ್ಡನ್ನು ಕೇಳ್ತೀವಿ. ನಾವು
ಅವರ ಹತ್ರ ದುಡ್ಡು ಕೇಳ್ತೀರಾ ಅಂತ ಹೇಳಿದ್ರೆ ದೊಡ್ಡ ಮಟ್ಟದಲ್ಲಿ ದುಡ್ಡು ಕೇಳ್ತೀರಾ ಹೇಗೆ ಅದು?
ಅಲ್ಲ, ದೊಡ್ಡ ಮಟ್ಟದಲ್ಲಿ ದುಡ್ಡು ಯಾಕೆ ಬೇಕು ಅಂತ ಈಗ ಸಹಜವಾಗಿ ಈಗ ದುಡ್ಡಿನ ರಾಜಕಾರಣ ಮೇಲುಗೈ ಸಾಧಿಸಿದಂತ ಈ ಕಾರ್ಪೊರೇಟ್ ಕಾಲದಲ್ಲಿ ಸಹಜವಾಗಿ ಎಡಪಕ್ಷಗಳು ಕಮ್ಯುನಿಸ್ಟ್ ಪಕ್ಷಗಳಿಗೆ ಸ್ಥಾನಗಳ ಕೊರತೆ ಆಗಿದೆ, ಹಿನ್ನಡೆ ಆಗಿದೆ. ಹಾಗಂತ ಹೇಳಿ ನಾವು ರಾಜಿ ಮಾಡ್ಕೊಂಡ್ರೆ, ರಾಜಿ ಮಾಡಿ ದುಡ್ಡು ಯಾಕೆ ಬೇಕು ಅಂತ ಕೇಳೋದು. ನೀವು ದುಡ್ಡು ಚುನಾವಣೆಯಲ್ಲಿ ಹಾಕ್ಬೇಕು, ಮೀಡಿಯಾಗಳನ್ನ ಖರೀದಿ ಮಾಡ್ಲಿಕ್ಕೆ ದುಡ್ಡು ಮಾಡಬೇಕು, ಸ್ಪಾನ್ಸರ್ ಸುದ್ದಿಗಳನ್ನ ಮಾಡ್ಲಿಕ್ಕೆ ದುಡ್ಡು ಬೇಕು ಅಲ್ವಾ, ಅಧಿಕಾರಿಗಳನ್ನ ಖರೀದಿ ಮಾಡ್ಲಿಕ್ಕೆ ನಿಮ್ಗೆ ದುಡ್ಡು ಬೇಕು, ಮತ್ತೆ ನೀವು ಜನರನ್ನು ಓಟನ್ನ ಖರೀದಿ ಮಾಡ್ಲಿಕ್ಕೆ ನಿಮ್ಗೆ ದುಡ್ಡು ಬೇಕು, ಜಾತಿ ಸಂಘಟನೆಗಳನ್ನ, ಜಾತಿಗಳನ್ನ, ಜಾತಿ ನಾಯಕತ್ವಗಳನ್ನ ಖರೀದಿ ಮಾಡ್ಲಿಕ್ಕೆ ನಿಮ್ಗೆ ದುಡ್ಡು ಬೇಕು. ಅಂತದ್ದನ್ನೆಲ್ಲ ಮಾಡಿದ್ರೆ ನೀವು ಜನರ ಪರವಾಗಿ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಯಾರು ದುಡ್ಡು ಕೊಡ್ತಾರೆ? ಕಾರ್ಪೊರೇಟ್ ಬಂಡವಾಳದಾರರು. ಈಗ ಏನು ಬಯಲಾಗಿದೆ ಚುನಾವಣಾ ಎಲೆಕ್ಟ್ರೋ ಬಾಂಡ್ ಮೂಲಕ ಅವರು ದುಡ್ಡು ಕೊಡ್ತಾರೆ. ಅದು ಕೂಡ ಬಯಲಾಗಿರುವಂತಹದ್ದು, ಬಹಿರಂಗಗೊಂಡಿರೋದು ಒಂದು ಹತ್ತು ಶೇಕಡ ಮಾತ್ರ. ಇನ್ನು ಬ್ಲಾಕ್ ಅಲ್ಲಿ ಕೊಟ್ಟಿರೋದು ಇದ್ರ ಹತ್ತು ಪರ್ಸೆಂಟ್ ಇದೆ. ಬಿಜೆಪಿ ಕೇವಲ ಆರೇ ಸಾವಿರ ಕೋಟಿ ಪಡ್ಕೊಂಡಿದೆ ಅಂತ ನಂಬಿದ್ರೆ ಅದು ಮೂರ್ಖತನ ಆಗ್ತದೆ. ಆರ್ ಎಸ್ ಎಸ್ ಎಷ್ಟು ದುಡ್ಡು ಪಡೆದಿರ್ಬೋದು, ವಿಶ್ವ ಹಿಂದೂ ಪರಿಷತ್ ಎಷ್ಟು ದುಡ್ಡು ಪಡೆದಿರ್ಬೋದು, ಬ್ಲಾಕ್ ಅಲ್ಲಿ ಇವರು ಎಷ್ಟು ದುಡ್ಡು ಪಡೆದಿರ್ಬೋದು, ಇವರು ವೈಯಕ್ತಿಕವಾಗಿ ಎಷ್ಟು ದುಡ್ಡು ಪಡೆದಿರುವ ಅನ್ನೋಂಥ ಲೆಕ್ಕ ಬೇರೆ ಇದೆ. ಅವರ ದುಡ್ಡು ಪಡ್ಕೊಂಡು ನಾವು ಜನರ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಜನರನ್ನ, ದುಡಿಯುವ ಜನರ ದುಡ್ಡನ್ನೇ ಪಡ್ಕೊಂಡು, ಅವರ ದೇಣಿಗೆಯನ್ನ ಪಡ್ಕೊಂಡು ನಾವು ಸತ್ಯಾರೀತ್ಯದ ಒಂದು ಪ್ರಾಮಾಣಿಕ ರಾಜಕಾರಣ ಮಾಡ್ತಾ ಬಂದಿದ್ದೀವಿ. ಈ ರಾಜಕಾರಣದ ಕಾರಣಕ್ಕಾಗಿ ನಾವು ಪೆಟ್ಟು ತಿಂದಿದ್ದೀವಿ.
ನಮ್ಮ ರಾಜಕೀಯ ಪಕ್ಷವನ್ನ ಸಿಪಿಎಂ ಅನ್ನ ಕಮ್ಯುನಿಸ್ಟ್ ಪಕ್ಷಗಳನ್ನ ಎದ್ದು ನಿಲ್ಲಿಸಲಿಕ್ಕೆ ನಾವು ರಾಜಿ ಮಾಡ್ಕೊಳ್ಬಹುದು. ನಾವು ರಾಜಿ ಮಾಡ್ಕೊಂಡ್ರೆ ಆ ಜನರ ಪರವಾಗಿ ಕೆಲಸ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕಾಗಿ ನಾವು ಹಿನ್ನಡೆ ಆದ್ರೂ ಪರವಾಗಿಲ್ಲ ಅಂತ ಈ ಪ್ರಾಮಾಣಿಕವಾದ ರಾಜಕಾರಣದಲ್ಲಿ ನಿಂತಿದ್ದೀವಿ. ಕಾರ್ಪೊರೇಟ್ ಬಂಡವಾಳಶಾಹಿ ವ್ಯವಸ್ಥೆ ಅನ್ನುವಂಥದ್ದು ಹೀಗೆ ದಗಲ್ಬಾಜಿ ಅಂತ ಒಂದು ವ್ಯವಸ್ಥೆಯ ಸಂದರ್ಭದಲ್ಲಿ ನರೇಂದ್ರ ಮೋದಿ ಮತ್ತು ಬಿಜೆಪಿ ಅಂತ ಸಿಕ್ಕಿದ್ರೆ ಅದು ತೀರಾ ಫೋರ್ ಟ್ವೆಂಟಿ ಆಗಿ ನಡ್ಕೊಳ್ತದೆ. ಅವರಿಗೆ ದೇಶಪ್ರೇಮ ಅನ್ನುವಂಥದ್ದು, ಗಡಿ ಅನ್ನುವಂಥದ್ದು, ಸೈನ್ಯ ಅನ್ನುವಂಥದ್ದು, ಧರ್ಮ ಅನ್ನುವಂಥದ್ದು ಎಲ್ಲವೂ ಕೂಡ ಒಂದು ವ್ಯಾಪಾರದ ಸರಕು. ಅದರಿಂದಾಗಿ ಅವರು ಜಾಗತಿಕ ಬಂಡವಾಳಶಾಹಿಯನ್ನ ಓಲೈಸುವಂಥವ್ರು. ಅಮೆರಿಕ ಇರ್ಬೋದು ಮತ್ತು ಯುರೋಪ್ನಲ್ಲಿರುವಂತಹ ಬಹುರಾಷ್ಟ್ರೀಯ ಕಂಪನಿಗಳ ಒಂದು ಮೂಗಿನ ನೇರಕ್ಕೆ ನಡೆಯುವಂತಹ ಏನು ಸಾಮ್ರಾಜ್ಯಶಾಹಿ ಸರ್ಕಾರ ಇದೆ, ಅವರ ಬಾಲಂಗೋಚಿಗಳ ತರ ಇವರು ಇರುವವರು. ಅದರಿಂದಾಗಿ ಇವರಿಗೆ ಇದೆಲ್ಲವೂ ಕೂಡ ದೇಶ, ಗಡಿ, ಪಾಕಿಸ್ತಾನ ಇದೆಲ್ಲವೂ ಕೂಡ ಒಂದು ಚುನಾವಣೆ ಮತ್ತು ವ್ಯಾಪಾರದ ಸರಕು. ಈಗ ಇದು ಕಂಡದ್ದಿಷ್ಟು. ಇದರಲ್ಲಿ ನಮ್ಗೆ ಅಚ್ಚರಿ ಅನ್ನುವಂಥದ್ದು, ಕೆಲವು ಕಂಪನಿಗಳ ಟರ್ನ್ ಓವರ್ ಐವತ್ತು ಕೋಟಿ ವರ್ಷಕ್ಕೆ, ಅವರು ಎಲೆಕ್ಟ್ರೋ ಬಾಂಡ್ ಖರೀದಿ ಖರೀದಿ ಮಾಡಿರೋದು ಇನ್ನೂರು ಕೋಟಿ, ಮುನ್ನೂರು ಕೋಟಿ. ಜನಸಾಮಾನ್ಯರು ಅರ್ಥ ಮಾಡ್ಬೇಕು, ಇವರು ದೇಶಭಕ್ತರಲ್ಲ, ಇವರು ಧರ್ಮ ರಕ್ಷಕರಲ್ಲ, ಇವರು ಗಡಿ ಸೈನಿಕರ ಬಗ್ಗೆ ಯಾವ ಕಾಳಜಿ ಕೂಡ ಇಲ್ಲ. ಅದೆಲ್ಲವನ್ನ ಬಳಸಿಕೊಂಡು ಇವರು ಕಾರ್ಪೊರೇಟ್ ಕಂಪನಿಗಳ ಹಿತವನ್ನ ಕಾಯ್ತಾರೆ. ಇವರು ಅದಕ್ಕೆ ಬೇಕಾದ ಸಂಪತ್ತನ್ನು ಇವರು ಕಿಕ್ ಬ್ಯಾಕ್ ಅನ್ನ ಪಡಿತಾರೆ ಅಷ್ಟೇ. ಅದು ಜನ ನಿಜವಾಗಿಯೂ ಕೂಡ ಈಗ ಕಮ್ಯುನಿಸ್ಟ್ ಪಕ್ಷವನ್ನ ದೇಶದ್ರೋಹಿ ಅಂತ ಬಿಂಬಿಸ್ತಾರೆ. ಕಮ್ಯುನಿಸ್ಟ್ರಿಗೆ ಧರ್ಮ ಇಲ್ಲ, ಕಮ್ಯುನಿಸ್ಟರು ದೇವರುಗಳನ್ನ ನಂಬುವುದಿಲ್ಲ, ಇಂಥದ್ದೇ. ಕಮ್ಯುನಿಸ್ಟರು ಚೈನಾದ ಪರ ಇರ್ತಾರೆ, ಕಮ್ಯುನಿಸ್ಟ್ರಿಗೆ ದೇಶ ಇಲ್ಲ, ವಿಶ್ವ ಅಂತ ಮಾತಾಡ್ತಾರೆ, ಕಾರ್ಲ್ ಮಾರ್ಕ್ಸ್ ಅಂತ ಮಾತಾಡ್ತಾರೆ. ಈಗ ನಾವಲ್ವಾ ಈಗ ಇದರ ವಿರುದ್ಧ ಹೋರಾಟ ಮಾಡಿದ್ದು? ನಮಗೂ ಕೂಡ ಬೇರೆ ಪಾರ್ಟಿಗಳ ತರನೇ ಚುನಾವಣಾ ಬಾಂಡ್ ಪಡ್ಕೊಂಡು ಆರಾಮಾಗಿ ರಾಜಕಾರಣ ಮಾಡ್ತಾ ಇರ್ಬೋದಿತ್ತಲ್ಲ. ಯಾಕೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಿತ್ತು? ಯಾಕೆ ನಾವು ಅಕೌಂಟ್ ಓಪನ್ ಮಾಡದೆ ಬಂದ ದುಡ್ಡನ್ನೆಲ್ಲ ರಿಜೆಕ್ಟ್ ಮಾಡಬೇಕಿತ್ತು? ನಮ್ಮ ಎಲ್ಲ ಲೆಕ್ಕ ಕೂಡ ಪಾರದರ್ಶಕ ಇದೆಯಲ್ಲ. ಚುನಾವಣಾ ಆಯೋಗ ನಮ್ಮ ಮೇಲೆ ಹದ್ದಿನ ಕಣ್ಣಿಟ್ಟು ಕೂತಿದೆ. ಎಲ್ಲೂ ಕೂಡ ನಾವು ಆ ರೀತಿ ದೇಣಿಗೆ ಪಡೆದು ಇಷ್ಟರವರೆಗೆ ಇಲ್ಲಲ್ಲ. ಯಾಕೆ ನಾವು ಅದನ್ನು? ನಿಜವಾದ ದೇಶ ಪ್ರೇಮಿಗಳು ನಾವು. ನಾವು ಈ ಹೋರಾಟದ ಮೂಲಕ ನಮ್ಮ ದೇಶದ ಸಂಪತ್ತು ಯಾವ ರೀತಿ ಈ ಇಲೆಕ್ಟ್ರೋ ಬಾಂಡ್ ಮೂಲಕ ಕಾರ್ಪೊರೇಟ್ ಕಂಪನಿಗಳ ಪಾಲಾಗ್ತಾ ಇದೆ ಅನ್ನುವಂಥದ್ದನ್ನು ನಾವು ತೋರಿಸಿದ್ದೀವಿ ಮತ್ತು ನಾವು ದೇಶವನ್ನು ಉಳಿಸುವಂತ ಕೆಲಸವನ್ನು ಮಾಡಿದ್ದೀವಿ.
ಈ ನೂರಾರು ಸಾವಿರಾರು ಕೋಟಿ ಖರ್ಚು ಮಾಡಿ ನಂತರದ ಐದು ವರ್ಷದಲ್ಲಿ ಅದರ ಹತ್ತು ಪಟ್ಟು ಅವನು ಬಾಚ್ತಾನೆ. ಬಾಚುವಾಗ ಇಡೀ ದೇಶದ ಸಂಪತ್ತನ್ನ ಎಲ್ಲ, ಇಲ್ಲಿನ ನೆಲ, ಜಲ, ಅರಣ್ಯ ಸಂಪತ್ತು, ಎಲ್ಲ ಸಂಪತ್ತನ್ನು ಕೂಡ ಅವರಿಗೆ ಮಾರಿಬಿಟ್ಟು ಇವತ್ತು ನಮ್ಮ ದೇಶವನ್ನ ಮತ್ತೆ ಅಧೋಗತಿಗೆ ತಂದು ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಈ ಕಾರ್ಪೊರೇಟ್ ಕಂಪನಿಗಳು ಮಾಡ್ತಾ ಇದೆ. ಅದಕ್ಕೆ ಸರಿಯಾದಂಥ ಒಂದು ಸುಪ್ರೀಂ ಕೋರ್ಟ್ ಚಾಟಿ ಏಟು ಬಿಟ್ಟು ಬೀಸಿದೆ. ಆ ಚಾಟಿ ಏಟಿನಿಂದಾಗಿ ಇವತ್ತು ಎಲ್ಲ ಈ ವಿಚಾರಗಳು ಬಹಿರಂಗಗೊಂಡಿದೆ. ಖಂಡಿತಕ್ಕೂ ಇಂಥ ಎಲ್ಲ ಘಟನೆಗಳ ಮಧ್ಯೆ ನಮ್ಗಂತೂ ಬಹಳ ಖುಷಿ ಆಗ್ತಾ ಇದೆ. ನಿಜವಾದ ರಾಜಕಾರಣ ಮಾಡ್ತಕ್ಕಂಥ ಏಕೈಕ ಪಕ್ಷ ಕಮ್ಯುನಿಸ್ಟ್ ಪಕ್ಷಗಳು.
ಅದೇ ಪ್ರಶ್ನೆ, ನೀವು ಎಲ್ಲೆಲ್ಲ ಇದ್ದೀರಿ ಅಂತ ಭಾರತದಲ್ಲಿ?
ನಾವು ಈ ದೇಶದ ಎಲ್ಲ ರಾಜ್ಯಗಳಲ್ಲಿದ್ದೇವೆ. ನಾವು ಎಲ್ಲಿದ್ದೇವೆ ಅಂದ್ರೆ ನೀವು ಸಂಸದೀಯ ವ್ಯವಸ್ಥೆಯಲ್ಲಿ ನೋಡೋದಲ್ಲ, ಪಾರ್ಲಿಮೆಂಟಿನಲ್ಲಿ ನೀವು ಎಲ್ಲಿದ್ದೀರಿ? ಹೌದು, ನಾವು ಐದು ಜನ ಇರ್ಬೋದು, ಆದ್ರೆ ಅದು ಕೆಲವು ರಾಜ್ಯದಲ್ಲಿ ನಾವು ವಿಧಾನಸಭೆ ಇಲ್ಲದೇ ಇರ್ಬೋದು. ಆದ್ರೆ ಭಾರತ ದೇಶದ ಎಲ್ಲಾ ರಾಜ್ಯಗಳಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕಮ್ಯುನಿಸ್ಟ್ ಪಕ್ಷ ಇದೆ. ಜನಸಾಮಾನ್ಯರ ಬಡವರ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ನೀವು ಈ ಸಂಸದೀಯ ಲೆಕ್ಕಾಚಾರದ ವಿಷಯದಲ್ಲಿ ನಾವು ಎಲ್ಲಿದ್ದೀವಿ ಎಲ್ಲಿಲ್ಲ ಅಂತ ಹೇಳೋ ಪ್ರಶ್ನೆ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.